ಬೇವರ್ಸಿ ಬಿಟ್ಟಿದೆ ಬಿಟ್ಟಿದೆ ನಿಮ್ಮ ಮೌನ. ನನ್ನ ಮಾನ ಮರುದಿ ಕಲ್ದ್ಬಿಟ್ಟಲ್ಲ, ನನ್ನ ಮಾನ ಮರುದಿ ಕಲ್ದ್ಬಿಟ್ಟಲ್ಲ.
ರೀ ಬಿಡ್ರಿ ಬಿಡ್ರಿ ಅತ್ತಾಗೆ, ಯಾಕೆ ಹೊಡ್ದಿರಿ ರೀ? ಬುಡಿ ಬಿಡ್ರಿ, ಇವತ್ತು ಹಾಸ್ಪಿಟ್ಲಿಗೆ ಬಂದೋಳೆ ಬುಡಿ, ನಿಮ್ದು ಅಮ್ಮಯ್ಯ ಅಂತೀನಿ ಬುಡಿ. ಅಯ್ಯೋ ಯಾಕಪ್ಪ ಹೆಂಗೋ ಹೊಟ್ಟೆ ಉರ್ಸಾರು? ಬುಡ್ಲಾ ಬಿಡು, ಹೊಡಿಬೇಡ ಬಿಡು ಮುಂಡೆ ಮಗನೇ. ಅಯ್ಯೋ ಬೆಣ್ಣ ಹೊಡ್ದಾಕ್ಬಿಟ್ಟ ಕಣವ ಅತ್ತಾಗೆ. ಬಿಡಪ್ಪ, ಹೊಡಿಬೇಡಪ್ಪ ಅಪ್ಪ, ನನ್ನ ಸವಸ್ಬೇಡಪ್ಪ.
ದರಿದ್ರ ಬಿಟ್ಟಿದೆ, ನಿಮ್ಮಂಥ ಮಕ್ಕಳು ಇರೋಕ್ಕೆ ಸಾಯ್ರಿ ಸಾಯ್ರಿ ಸಾಯ್ರಿ.
ಬುಡಿ, ನಡೀರಿ ನೀವು ಆಚೆಗೆ.
ದರಿದ್ರ ಬಿಟ್ಟಿದೆ, ನಿನ್ನ ನಿನ್ನ ಹುಟ್ಟಿನ ಅನ್ಸ್ಬಿಡ್ತೀನಿ ನೀನು.
ನಡೀರಿ ಸುಮ್ಮನೆ ನೀವು, ನಡೀರಿ, ನಿಂತ್ಕೊಳ್ಳಿರಿ ಸುಮ್ಮನೆ ನೀವು. ಅದೇ ಮುಂಡೆ ಮಗನೇ, ಊರವ್ರಿಗೆಲ್ಲ ಗೊತ್ತಾಗಬೇಕಾ? ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು ಮನೆ ಒಳಗೆ? ಯಾಕಂಗೆ ಆಡ್ತಾ ಇದ್ದಿಲ್ಲ ನೀನು?
ನಿಂಗೆ ಗೊತ್ತಿಲ್ಲ ಸುಮ್ಕಿರವ, ಈ ಬಡ್ಡಿದ್ನ ಹುಟ್ಟಿನ ಅನ್ಸ್ಬಿಡ್ತೀನಿ. ದರಿದ್ರ ಬಡ್ಡಿದ್ನೇನ.
ಆಯಿತು ಸುಮ್ಮನಿರಪ್ಪ, ಸುಮ್ಮನಿರು. ನೋಡು, ಊ ಜನಕ್ಕೆಲ್ಲ ಗೊತ್ತಾಗಬೇಕಾ? ರಾಗ್ಲೆ ರಾಮಾಯಣ ಮಾಡ್ಕೊತ ಕುಂತಿದೀಯಲ್ಲ. ಏನೋ ಆಯಿತು ಹೋಯ್ತು, ಅದ್ಯಾರು ಏನು ಅಂತ ಗೊತ್ತು ಮಾಡ್ಕೊಂಡು ಮೊದಲು ಕಟ್ಟೋದು ಕಲಿ ನೀನು. ಅದು ಬಿಟ್ಬಿಟ್ಟು ಹಿಂಗೆ ಆಡ್ತಾ ಕೂತ್ಕೊಂಡ್ರೆ ಜನಗಳು ಆಡ್ಕೊಂಡು ನಗಿತಾರೆ ನೋಡು, ಮಾನ ಮರುವಾದಿ ಕಳ್ಕೋಬೇಕಾಯ್ತದೆ.
ಮಾನ ಮರುವದಿ ಎಲ್ಲಿ ಎಲ್ಲಿ ಉಳಿಸಿದಾರ ಹಾಕು ಮಾನ ಮರುವದಿ ಬೇರೆಯ.
ಸುಮ್ಮನಿರಿ ಆಯ್ತೀಗ, ಅಕ್ಕಪಕ್ಕದವ್ರು ನೀವೇ ಕುಗಿ ಕುಗಿ ಹೇಳ್ತಾ ಕೂತಿದ್ದೀರಿ ಅಲ್ಲ, ಸುಮ್ಮನಿರಿ
ನೋಡು, ಅದು ಯಾವ ಬಡ್ಡೆ ಇದನ್ನು ಇಷ್ಟಪಟ್ಟಿದ್ದಳು ಅವನು. ಅವ್ನು ಯಾವನ್ಗೆ ಇದಕ್ಕೆಲ್ಲ ಯಾವನ್ ಕಾರಣ ಆಗವನೆ, ಅವ್ನು ಯಾರು ಅಂತ ಕೇಳ್ಕೊ. ಅವ್ನು ಯಾವನೇ ಆಗಿರಲಿ ಬಡ್ಡೆದನ್ನು ಕಟ್ಟಿ ಓಡಿಸ್ತೀನಿ. ಬಡ್ಡತ್ತದ ಇನ್ನು ತಿರುಗಿ ನೋಡಕ್ಕಿಲ್ಲ ಈ ಮುಂಡೆ ಇವಳನ್ನ. ಇವಳನ್ನ ಮಗಳು ಮಗಳು ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡಿದ್ದೆ ತಪ್ಪಾಯ್ತು ನಾನು. ದರಿದ್ರ ಬಡ್ಡಿದ್ದೇನ, ನನ್ನ ನಂಬಿಕೆಗೆ ದ್ರೋಹ ಮಾಡ್ಬಿಟ್ಲಲ್ಲ ಇವಳು. ಇಂಥ ಮಕ್ಳು ಇದ್ರಷ್ಟು ಹೋದ್ರಷ್ಟು ಇವು.
ಸುಮ್ಮನಿರಿ ಆಯ್ತು, ಈಗ ಏನು ಮಾತಾಡಬೇಡಿ ನೀವು. ನಿಮ್ದು ಅಮ್ಮಯ್ಯ ಅಂತ ಸುಮ್ಕಿರಿ, ತಲೆ ಮೇಲೆ ಕತ್ತಿಸ್ಕೊಂಡವ್ರು ನೀವು. ಸುಮ್ಮನಿರಿ ಈಗ, ಸುಮ್ಮನೆ ಮಾತಾಡಬೇಡಿ ನೀವು.
ದರಿದ್ರ ಬಡ್ಡೆವೇನ, ಉದ್ದಾರ ಉದ್ದಾರ ಹಾಕಿಲ್ಲ ಮುಂಡೆವು ಇವು ಲೋಪರ್ ಬಡ್ಡೆವು.
ಮಗ ಒಂದ್ಗಳು ಸುಮ್ಮನಿರಪ್ಪ. ಲೋ ಅಕ್ಕಪಕ್ಕದವ್ರು ಕೇಳಿಸ್ಕೊತಾರೆ, ಸುಮ್ಮನಿರ್ಲ. ಇದ್ಯಾಕ್ಲ ಹಿಂಗೆ ಆಡ್ತಾ ಇದೀಯೇ ನೀನು? ಮಾನವ ನೀನೇ ನಿನ್ನ ಕೈಯಾರ ಕಳ್ಕೊತಾ ಕೂತಿದೀಯಲ್ಲ ಮುಂಡೆ ಮಗನೇ, ಸುಮ್ಮನಿರ್ಲ ಇದ್ಯಾಕ್ಲ? ಅಯ್ಯೋ ಆಯ್ಕಿಲ್ಲ ಕಣವ, ಆಯ್ಕಿಲ್ಲ ನಮಗೆ ಈ ಮುಂಡೆ ಮಕ್ಳು ಕೊಟ್ಟು ಹೊಡೆದಾಡಕ್ಕೆ.
ಅಲ್ಲಕನವ, ಈ ನೋಡವ ನೋಡವ ನೀನೇ ನೋಡು ನೀನೇ ಏನವ ಕಮ್ಮಿ ಮಾಡಿದ್ದೆ ಬಡ್ಡೆವಕ್ಕೆ? ಇವ್ರು ಏನೇನು ಕೇಳ್ತು ಅದನ್ನೇ ಕೊಡಿಸ್ತು, ಅಷ್ಟು ಚೆನ್ನಾಗಿ ನೋಡ್ಕೊಂಡು ನಮ್ಗೆ ಗೊತ್ತಿತ್ತಿಲ್ವ ಮದುವೆ ಮಾಡೋಕ್ಕೆ? ಇವಳು ಮದುವೆಕ್ಕಿಂತ ಮುಂಚೆ ಈ ಕೆಲಸ ಮಾಡ್ಕೊಂಡೋಳಗ ಈಗ ನಾಲ್ಕು ಜನ ಮುಂದ್ಗಡೆ ಹೆಂಗೆ ತಲೆ ಎತ್ಕೊಂಡು ತಿರ್ಗಾನವ ನಾನು, ಹೆಂಗೆ ತಲೆ ಎತ್ಕೊಂಡು ತಿರ್ಗಾನೆ? ಮದುವೆ ಮಾಡಿ ಓಡಿಸ್ಬೇಕು, ಅದೆಲ್ಲಿ ಏನು ಎಂತ ಅಂದ್ಬಿಟ್ಟು ಕೇಳ್ಕೊಂಡು ಯಾವನು ಅಂದ್ಬಿಟ್ಟು.
ಕೇಳ್ಕೊತೀನಿ ಸುಮ್ಮನಿರ್ರಿ, ಸುಮ್ಕಿರಿ ನೀವು, ಸಮಾಧಾನ ಮಾಡ್ಕೊಳ್ಳಿ. ನಿಮ್ದು ಅಮ್ಮಯ್ಯ ಅಂತೀನಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಸುಮ್ಮನಿರಿ, ಏನು ಮಾಡೋಕ್ಕಾಗದು? ನಮ್ಮ ಹೊಟ್ಟೆಲಿ ಹುಟ್ಟಿ ಹೊಟ್ಟೆ ಉರ್ಸೋಕೆ ಹುಟ್ಟವೆ ಮುಂಡೆವು, ಏನು ಮಾಡಿರಿ? ಸುಮ್ಮನಿರಿ ಆಯಿತು, ನಿಮ್ದು ಅಮ್ಮಯ್ಯ ಅಂತೀನಿ, ಬೇಜಾರು ಮಾಡ್ಕೋಬೇಡಿ.
ಪ್ರಾಣ ಪ್ರಾಣನೇ ಇಟ್ಕೊಂಡಿದ್ನಲ್ಲ ನಾನು, ನನ್ನ ಮಗಳು ನನ್ನ ಮಗಳು ಅಂತ. ಇವತ್ತು ಈ ಕೆಲಸ ಮಾಡ್ತಾಳೆ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ನಾನು. ಲೋಪರ್ ಬಡ್ಡಿದ್ನೇನ, ಅದ್ರ ಮಕ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ. ಅವ್ಳ ಮಕವ, ಅವ್ಳ ಮಕ್ ಬೆಂಕಿ ಕಾ.
ಆಯಿತು ಸುಮ್ಮನಿರ್ಲ ಸುಮ್ಮನಿರ್ಲ, ಕೇಳಕ್ಕಾಯ್ತದೆ ಅದು ಯಾರು ಏನು ಅಂತ ಕೇಳ್ಬಿಟ್ಟು ಕಟ್ ಕಳ್ಸಕ್ಕಾಯ್ತದೆ. ತಲೆಗೆಡ್ಸ್ಕೋಬೇಡ ನೀನು. ಮಗ ಹೋಗಲೇ ಬೆಣ್ಣ, ಸಮಾಧಾನ ಮಾಡೋ ಹೊಲ್ತಾವಳೆ. ಒಲೆ ಒಳಿಕ್ ಒಲೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಗಿಡ್ಕೊಬಿಟ್ಟವಳು. ಈಗ ಯಾವ ಸುದ್ದಿನೂ ಮಾತಾಡಬೇಡ, ಆಮೇಲೆ ತಡಾರ್ದಿಂದ ಕೇಳಕ್ಕಾಯ್ತದೆ. ಹೋಗು ಸುಮ್ಮನಿರ್ಸೋಗು, ಸಮಾಧಾನ ಮಾಡೋಗು. ಹ್ಞೂ ಸರಿ ಅತ್ತೆ, ಆಯಿತು.
ಎಂಥ ಬಡ್ಡೆ ಉಟ್ಬಿಟ್ಟು ನಮ್ಮ ಹೊಟ್ಟೆಲಿ, ನಮ್ಮ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಕ್ಕೆ. ನೀನು ನೋಡು ನೋಡವ ನೋಡು ಯಾವ ಥರ ನಮ್ಮ ಮಾನ ಮರುವದಿ ಕಳಿತಿದಾರು. ಆವತ್ತಿಂದ ಇವತ್ತು ಕಂಟ್ಲು ಮಾನ ಮರುವದಿ ಕಳ್ದಂಗೆ ಕಳ್ಕಲ್ದಂಗೆ ಬಾಟ ಮಾಡ್ಕೊ ಬಂದಿದ್ದೋ ಬಡ್ಡೆವು ಎಲ್ಲ ಸೇರ್ಕೊಂಡೀಗ ಮಾನ ಮರುವದಿ ಕಳಿತಾ ಕುಂತವ್ರೆ.
ಸುಮ್ಮನಿರ್ಲ ಆಯಿತು, ಏನು ಮಾಡೋಕ್ಕಾಗದಪ್ಪ, ಏನು ಮಾಡೋಕ್ಕಾಗದು? ಅವು ಅವು ಕಲ್ತಿರೋ ಬುದ್ಧಿ, ಸುಮ್ಮನಿರು, ಅರ್ಥ ಮಾಡ್ಕೋಬೇಕಾಗಿತ್ತು.
ಏನು ಮಾಡಿಯೇ, ಸುಮ್ಮನಿರಾಯ್ತು. ಮಿಕ್ ಮೀರು ಹೋಗಿರೋದಕ್ಕೆ ಎಷ್ಟು ಇದು ಮಾಡಿದ್ರು ಏನು ಪ್ರಯೋಜನ ಇಲ್ಲ ಕಲ ಮಗ, ಏನು ಪ್ರಯೋಜನ ಇಲ್ಲ. ಮುಂದೆ ಏನಾಗಬೇಕು ಅದನ್ನ ನೋಡಿ.
ಏನು ನೋಡೋದು ಏನೋ, ನನಗಂತೂ ದಿಕ್ಕೆ ತೋತ್ತಾಗ ಆಗದೆ ಕಣವ. ಇಂಥ ಬಡ್ಡೆಯವ್ರುಗಳ ಯಪ್ಪ ದೇವ್ರೇ ಭಗವಂತ, ನಮ್ಮ ಮಕ್ಕಳು ಈ ಥರ ಬುದ್ಧಿ ಕಲ್ತವೆ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದೆ, ನಾಚಿಕೆ. ಅವಳು ನೋಡಿದ್ರೆ ಅವಳು ಆ ಕೆಲಸ ಮಾಡಿಬಿಟ್ಟು ಹೋದ್ಲು, ಓಡೋಗ್ಬಿಟ್ಟು ನನ್ನ ಮಾನ ಮರುದಿ ಕಳೆದ್ಲು. ಇವಳು ಮದುವೆಕ್ಕಿಂತ ಮುಂಚೆಗೆ ಬಸ್ರಾಗ್ಬಿಟ್ಟು ಇವಳು ನಾನು ಇನ್ನೂ ಮಾನ ಕಳೀತಾ ಕುಂತವಳಲ್ಲ. ಏನು ಮಾಡ್ಬೇಕವ ಈ ಬಡ್ಡೆವ ಇವ, ಇವು ಇಟ್ಕೋಬೇಕವ ಇವಳನ್ನ ಮನೆ ಒಳಗೆ ತಗೊಂಡೋಗಿ ಒಳಗೆ ಬಿಟ್ಬಿಡ್ತೀನಿ ಸುಮ್ಕಿರು. ಬಡ್ಡಿದು ಒಳಗೆ ಬಿದ್ದದೆ ಹೋಗಿ ಅಂದ್ಬಿಟ್ಟು ನನಗೆ ಲೋಪರ್ ಬಡ್ಡಿದ್ನೇನ.
ನೀನೇ ಅಲ್ವಪ್ಪ, ನೀನೇ ಅಲ್ವ ತಲೆ ಮೇಲೆ ಕುಣ್ಸ್ಕೊಂಡಿದ್ದು ಇವಳನ್ನ, ಅದಕ್ಕೆ ಈಗ ಅನ್ಬೋಸ್ಲಿ ಅಂದ್ಬಿಟ್ಟು ಮಾಡವಳೆ ಅನ್ಬೋಸು. ಈಗ ಅವಳು ಸುದ್ದಿ ಯಾಕೆ ಹೇಳಿಗೆ ಮಾನವಾಗಿ ಅಚ್ಚುಕಟ್ಟಾಗಿ ಬದುಕ್ತಾವಳೆ. ಮಾನಿ ಏಡಿ ಕೆಲಸ ಮಾಡಿರೋಳು ಇವಳು, ಇವಳು ಬಗ್ಗೆ ಮಾತಾಡು. ಅವಳು ಹೋದ್ರೂ ಲಕ್ಷಣವಾಗಿ ಬಾಳಿ ಒಳ್ಳೇದು ಅನ್ಸ್ಕೊಂಡು ಬಾಳ್ತಾ ಕುಂತವಳೆ. ಅವಳೇ ನಿಂಗೆ ಮಾಡಬಾರ್ದು ಕೆಲಸ ಮದುವೆಕ್ಕಿಂತ ಮುಂಚೆ ಮಾಡ್ಕೊಂಡು ಕುಂತಿದ್ಲ ನಿನ್ನ ಮಗಳಂಗೆ. ಅವಳು ಸುದ್ದಿ ಯಾಕೆ ಯಾಕೆ ಹೇಳು? ಸುಮ್ಮನೀರು ಈಗ ಯಾವಳ ಸುದ್ದಿನೂ ಎತ್ತೋದು ಬೇಡ, ಇವಳು ಸುದ್ದಿನೂ ಬೇಡ, ಅವಳ ಸುದ್ದಿನೂ ಬೇಡ, ಯಾರ ಸುದ್ದಿನೂ ಬೇಡ. ಮುಂದೆ ಏನಾಗಬೇಕು ಅದು ನೋಡು. ಅವರು ಫೋನ್ ಮಾಡಿ ಹೇಳ್ಬಿಡು, ಗಣ್ಣವ್ರಿಗೆ ಹೇಳ್ಬಿಡಪ್ಪ, ಹೇಳ್ಬಿಡು ಅವ್ರಿಗೆ ಗಣ್ಣವ್ರಿಗೆ. ಮತ್ತು ಈ ಬಾರಿ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಮುಂದಾಗೆ ಹೇಳ್ಬಿಡು. ಪಾಪ ಬುಂಡಮ್ಮವ್ರು ತೋರಾಕೋಕೆ ತೋರಾಕಿ ಆ ಪಾಟಿ ಫೋನ್ ಮಾಡ್ತಾ ಇದ್ದಾರಂತೆ. ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ. ಇನ್ನೇನು ಮಾಡಿಯೇ ಅದೇನು ಹೇಳ್ಬಿಡು ಕಂದ.
ಏನು ಹೇಳೋದು, ಯಾವ ಮಕ ಹೊತ್ಕೊಂಡು ಹೇಳೋದವ, ಏನಂತ ಹೇಳೋದವ, ಹಿಂಗೆ ಬಸ್ರಿ ಆಗೋಳೆ ಅಂತ ಹೇಳಕ್ಕದವ. ಅವ್ರು ಏನೋ ಅನ್ಕೊಳಕಿಲ್ಲ, ಅವರು ಏನು ಅನ್ಕೊಳಕಿಲ್ಲ, ಯಾವ ಥರ ಮಕ್ಕಳು ಸಾಕಿದಾರೆ ಇವರು ಅಂತ. ನಾನಂತೂ ಹಾಳ ಜನ್ಮ ನಾವೇ ಇರ್ಬಾರ್ದು ಕಣವ ಇವೆಲ್ಲ ನೋಡ್ಕೊಂಡು. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ.
ಅಯ್ಯೋ ಲೋ, ಸುಮ್ ಕುತ್ಕೋ, ನಿಂದ ಅಮ್ಮಯ್ಯ ಕಣಪ್ಪ, ನಿನ್ನ ಕಾಲು ಕಟ್ಕತೀನಿ, ಹಂಗೆ ಮಾತ್ರ ಅನ್ಬೇಡ ಕನ್ಕಂದ. ನಿಂದ ಅಮ್ಮಯ್ಯ ಅಂತೀನಿ, ಸುಮ್ಮನಿರು ನೋಡು. ಒಡೆಯೋದ್ರಿಂದ ಬಡಿಯೋದ್ರಿಂದನೂ ಏನೂ ಉಪಯೋಗ ಇಲ್ಲ. ನೀನು ಏನು ಮಾಡ್ಕೊಳ್ಳೋದ್ರಲ್ಲೂ ಉಪಯೋಗ ಇಲ್ಲ, ಸುಮ್ಮನಿರು. ಅದು ಯಾಕೆ ಯಾಕಪ್ಪ ಆ ಕೆಲಸ ಮಾ ಅಂತ ಮಾತ್ಗಳು ಬತ್ಕಡೋ ಬಳಡೋರು ಬಾಯಲ್ಲಿ ಬರ್ಬಾರ್ದು ಕಲ ಮಗ. ಸುಮ್ಮನಿರ್ಲ ಆಯಿತು, ಸುಮ್ಮನಿರು, ನೀನೇನು ಮಾಡೋಕ್ಕಾಗಿಲ್ಲ, ಹ್ಞೂ ಸುಮ್ಮನಿರು. ಕೈ ಕಾಲಿ ಒದ್ರತ್ಕೊಬಿಟ್ಟವೆ ನನಗೆ. ನಿಂದ ಅಮ್ಮಯ್ಯ ಕಣಪ್ಪ, ಹಂಗೆಲ್ಲ ಮಾತಾಡ್ಬೇಡಕಲ್ಲ, ನಿನ್ನ ಕಾಲು ಕಟ್ಕೊತೀನಿ. ಮೊದಲೇ ನನಗೆ ಎದುರುಕೆ, ಆದರೂ ಮಧ್ಯದಲ್ಲಿ ನೀನು ಹಿಂಗೆಲ್ಲ ಮಾತಾಡಿದ್ರೆ ಭಯ ಆಯ್ತದೆ ಕಲ ಮಗ. ನಿನ್ನ ಕಾಲು ಕಟ್ಕೊತೀನಿ, ಏನು ಮಾತಾಡಬೇಡ.
ಮಾತಾಡೋದಲ್ಲ ಕಣವ, ಎಷ್ಟವ ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ಹೇಳು. ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಯ್ತದೆ ಕಣವ ನನಗೆ ಇಂಥ ಮಕ್ಕಳನ್ನ ಎತ್ಕೊಂಡು. ಥೂ,
ವಾ ಎಲ್ಲೋಯ್ತಿದ್ದಿಲ್ಲ ವಾಲೋ ಬಾಲ ಮನೆ ಬಲ ಇದೆಕಪ್ಪ.
ಎಲ್ಲ ಹಾಳು ಬಿದ್ದು ಹೋಗೋದು ಹೋಗತ್ತಾಗೆ. ಹಾಳು ಮನೇಲಿ ಇರ್ದಾರು ಆಯ್ತದೆ ಹೋಗು.
ಅಯ್ಯೋ ನಿನ್ ತಿಥಿ ಮಾಡ ಬಾತಾಗೆ ನಮ್ಗೆ ಹೊಟ್ಟೆ ಉರ್ಸ್ಬೇಡ. ತಲೆ ಮೇಲೆ ಕತ್ತಿಸ್ಕೊಂಡು ಕುಣ್ಸ್ಕೊಬಿಟ್ಟು ಈಗ ಆಡೋದು ನೋಡವ ಹೆಂಗೆ ಆಡ್ತಾರೆ ಅನ್ಬಿಟ್ಟು, ಹೆಂಗೆ ಆಡ್ತಾರೆ ನೋಡಿ ಈಗ ಮಾಡೋದೆಲ್ಲನೂ ಮಾಡ್ಬಿಟ್ಟು. ಹೇಳಿದ್ರೆ ಅರ್ಥ ಮಾಡ್ಕೊತಿದ್ದಿಲ್ಲ. ಗಂಟು ಗಂಟ ಫೋನ ಅದೇ ರೂಮ್ ಒಳಗೆ ಹೋಗಿ ಸೇರ್ಕೊ ಕಥ ಹಾಕತ್ತಾಳೆ, ಅದೇನು ನೋಡ್ರಲ್ಲ ಅಂತ ಹೇಳಿದ್ರೆ ನನ್ನ ಮಗಳು ಹಂಗೆ ಕಲ್ತಿಲ್ಲ ಹಿಂಗೆ ಕಲ್ತಿಲ್ಲ ಅಂದ್ಬಿಟ್ಟು ಈಗ ಹಿಂಗೆ ಅಡಿಯ ಬಾರ ಎದುರ್ಕೆ ಆಯ್ತಂಗೆಲ್ಲ ಮಾತಾಡ್ಬೇಡ ನೀನು, ಹಂಗೆಲ್ಲ ಎಲ್ಗೋಯ್ತಾ ಇದೀ ಬಾರೋ ಮುಂಡೆ ಮಗನೇ.
ಹೋಗು, ಈ ಹಾಳು ಮನೇಲಿ ಇಲ್ದರು ಆಯ್ತದೆ.
ಲೇ ತಾಯಿ ತಾಯಿ ಏನು ಮಾಡ್ತಾ ಇದ್ದಾಳು? ಮಳ್ತ ಮನ್ಗಳೆ ಅವ್ವ ಆ ಕಡೆಗೆ ಹೋದಕ್ಕಂತಾಯಿ ಆತಾಗ ಹೋದ ನೋಡ್ಲ.
ಯಾಕೋ ಬದುಕದೆ ಬೇಡ, ನಾನು ಇರಬೇಡ್ದು ಅಂದ್ಕೊಂಡು ಏನೇನೋ ಅನ್ಕೊಂಡು ಓದಕ್ಕನವ ತಗಿ. ಎಲ್ಗತೆ? ಅದೆಲ್ಲೋ ಆಚೆಗೆ ಹೋದ ನೋಡು, ಒಳಗಿಲ್ತಕ್ ಹೋಯ್ತಾ ಇದ್ದಾನೆ, ಎಲ್ಲಿಗೆ ಹೋಯ್ತಾ ಇದ್ದಾನೋ ನೋಡವ ವಸಿಯ. ಹೋಗ್ಕಂದ, ಯಾಕೋ ಮನ್ಸು ಕೆಡ್ಸ್ಕೊಬಿಟ್ಟವನೇ, ಏನಾರು ಹೆಚ್ಚು ಕಮ್ಮಿ ಮಾಡ್ಗಿಡ್ಕೊಬಿಟ್ಟವನು. ಅದು ಯಾವ ಆಚಾರ ಅಂದರು ತಾಯಿ. ಹೋಗಲಿ, ಹೋಗವ ಹೋಗು, ಮೊದಲು ನೋಡೋಗ. ಸರಿಯತೆ, ಈ ಅತ್ತಗೆಂತ ಸಾಯ್ತತೆ ಈ ಮುಂಡೆ ಮಗಳು ಇಂಥ ಕೆಲಸ ಮಾಡ್ಬಿಟ್ಟಾಳಗತ್ತೆ. ಈ ಮಾನ ಮರೋದಿ ಕಳಿ ಅಂತ ಕೆಲಸ ಮಾಡ್ಬಿಟ್ಲಲ್ಲ ಇವಳು, ಲೋಪರ್ ಬಾಯಲ್ಲಿ ಮುನ್ನಾಕ ಇವಳನ್ನ. ಥೂ, ನಿಜವಾಗ್ಲೂ ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ ಕಣತೆ. ಏನತ್ತೆ ಹಿಂಗೆ ಬುದ್ಧಿ ಕಲ್ತವಲ್ಲ ಇವು. ಅಯ್ಯೋ, ಏನು ಮಾಡೋಕ್ಕಾಯ್ಕಿಲ್ಲ ಕಣವ, ಏನು ಮಾಡೋಕ್ಕಾಯ್ಕಿಲ್ಲ. ನಾನು ಎರಡು ಸಲ್ಸಿ ಬುಡ್ತಕ್ಷಣವ ಬಿಡ್ಸ್ಬಿಟ್ಟು ವಾಗ್ತಾನ ಕಲ್ಸ್ರವ, ಎರಡು ವರ್ಷ ವಾಗ್ತಾನ ಕಳಿಸಿ ಮದುವೆ ಮಾಡಿ ಅಂದೆ. ಓದಿಸ್ತೀವಿ ಓದಿಸ್ತೀವಿ ಅನ್ಕೊಂಡು ಇಬ್ರು ಗಂಡು ಎರ್ತು ನಿಂತ್ಕೊಂಡ್ರಿ ನೋಡಿ ಈಗ ಯಾವ ಕೆಲಸ ಮಾಡ್ತಾ ಬಂದವಳೆ ಅಂದ್ಬಿಟ್ಟು. ನಮ್ಮ ಮಾತು ನಿಮ್ಗೆ ಹಿಡಿಯಕ್ಕಿಲ್ಲ ಕಂತ ಹೋಗು ಕಣತೆ. ಓದ್ಲಿ ಅಚ್ಚುಕಟ್ಟಾಗಿ, ನಾಲ್ಕು ಅಕ್ಷರ ಕಲೀಲಿ ಅಂತಲ್ವತ್ತೆ ನಾವು ಮಾಡಿದ್ದು, ನಾಲ್ಕು ಅಕ್ಷರ ಕಲೀಲಿ ಅವಳುವೆ ಅನ್ನೋ ಒಂದು ಆಸೆಯಿಂದ ಅಲ್ವತ್ತೆ ಮಾಡಿದ್ದು ನಾವು. ನಮ್ಮ ಆತ ನಮ್ಮ ಕಷ್ಟ ಏನು ಅಂತ ಅರ್ಥ ಮಾಡ್ಕೊಳ್ದಾನೆ ಈ ಕೆಲಸ ಮಾಡ್ಕೊಳಕ್ಕೆ ಹೇಳಿದ್ರತೆ ಅವಕ್ಕೆ. ಹೇಳಿ ನೀವೇ. ಅಯ್ಯೋ ಕಾಣೆ ಕಣವ, ಹೋಗು ಇಲ್ಲಿ ಈಗ, ಹೋಗ್ಕಂದ ಹೋಗು. ನಿಮ್ಮ ಗಂಡ ಓದವ ಅಲ್ತಕ್ಕೆ ಹೋಗಿ ನೋಡೋಗು ಅದೇನು ಅಂದ್ಬಿಟ್ಟು. ಏನಾರು ಹೆಚ್ಚು ಕಮ್ಮಿ ಮಾಡ್ಗಿಟ್ಕೊಬಿಟ್ಟನೋ. ಸರಿ ಅತ್ತೆ ಅಳ್ತಾ ಮನ್ಗೊಳೆ, ಹ್ಞೂ ನೀವು ಅಲ್ಲಿರೋಗಿ ಅಳ್ತಾವು. ಹ್ಞೂ ಆಯಿತು ಇರ್ತೀನಿ, ಹೋಗು ಹೋಗವ ಹೋಗು. ಅಯ್ಯೋ ನೋಡ್ರಪ್ಪ ನೋಡಿ, ಅಲ್ಲ ಅಚ್ಚುಕಟ್ಟಾಗಿ ಓದ್ಲಿ ಅಂದ್ಬಿಟ್ಟು ಕಳ್ಸಿದ್ರೆ ಈ ಕೆಲಸ ಮಾಡ್ಕೊ ಬಂದವಳಲ್ಲ, ಏನು ಮಾಡ್ಬೇಕು ಹೇಳಿ. ಪಾಪ ನನ್ನ ಮಗ ತಲೆ ಮೇಲೆ ಕುಣ್ಸ್ಕೊಂಡು ಸಾಕ್ತಾ ಸಲುದ. ಇವತ್ತು ಯಾವ ಕೆಲಸ ಮಾಡಿ ಮಾನ ಮರುವದಿ ಕಡಿತಾ ಇದ್ದಾಳು ನೀವೇ ನೋಡಿ. ಏನು ಮಾಡಬೇಕು ಒಂದು ಗೊತ್ತಾಯ್ತಾ ಇಲ್ಲ ಕಣ್ರಪ್ಪ. ಏನು ಮಾಡವ ಅಂದ್ಬಿಟ್ಟು ಒಂಚೂರ ಕಮೆಂಟ್ ಮಾಡಿ ಹೇಳಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ಬರ್ತೀವಿ. ನಮಸ್ಕಾರ.